ಸರ್ಕಾರದ ಮುಖ್ಯ ಕಾರ್ಯದರ್ಶಿಯ ಬಗ್ಗೆ ಎಂಎಲ್ಸಿ ಎನ್ ರವಿಕುಮಾರ್ ವಿಚಾರವಾಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಯರಗಟ್ಟಿ ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿದ್ದು ಹೀಗೆ.
ರವಿಕುಮಾರ್ ಈ ಮುಖ್ಯ ಕಾರ್ಯದರ್ಶಿಗೆ ಒಂದು ಮಾತು ಮಾತಾಡಿದ್ರು.
ಹಾಂ ಹಾಂ ಈಗಾಗಲೇ ಮಾತು ವಿವಾದ ಆಗಿದೆ ಸಾಕಷ್ಟು. ಕೇಸ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ಮ್ಯಾಗ ಗೊತ್ತಿಲ್ಲ ಕೇಸ್ ಆಗಿದ್ದು ಇಲ್ಲ ಅಂದರೆ. ಸೊ ಈ ರೀತಿ ಆಗಬಾರ್ದಿತ್ತು, ಮಾತಾಡಬಾರ್ದಾಗಿತ್ತು, ಮಾತಾಡಿದ್ದಾರೆ. ನೋಡೋಣ, ಕಾನೂನಿದೆ, ಮುಂದೇನಾಗ್ತಿತ್ತು ಕಾಯ್ದು ನೋಡೋಣ ರೀ.
ಅಲ್ಲ, ಪದೇ ಪದೇ ಯಾಕೆ ಬಿ ಜೆ ಪಿ ಅವರು ಮಹಿಳೆಯರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ?
ಹಾಂ, ಮೇಲಿಂದ ಮೇಲೆ ಅವ್ರದ್ದೇ ಅದು ಎರಡನೇ ಸಾರಿ ಅವ್ರದ್ದೇ ಸೇಮ್ ಪ್ರಾಬ್ಲಮ್. ಗುಲ್ಬರ್ಗದಲ್ಲಿ ಒಂದು ಸಾರಿ ಆಯಿತು ಸೇಮ್ ಮಹಿಳೆ, ಇದು ಮಹಿಳೆ ಮೇಲೆ ಈ ಥರ ಆರೋಪ ಮಾಡೋದು.
ಟಿ ಸಿ ಬಗ್ಗೆ ಮಾತು.
ಇಲ್ಲ, ಅವ್ರ ಪಾರ್ಟಿಯವ್ರು ಅವ್ರ ಬುದ್ಧಿ ಹೇಳ್ಬೇಕಲ್ಲ ಈಗ. ಅವ್ರ ಪಾರ್ಟಿಯವ್ರ ಶಿಸ್ತಿನ ಪಕ್ಷ ಅಂತ ಹೇಳ್ತಾರೆ, ಅವ್ರ ಪಾರ್ಟಿಯವ್ರು ಅವ್ರಿಗೆ ಬುದ್ಧಿ ಹೇಳೋದು ಪ್ರಯತ್ನ ಆಗ್ಬೇಕು.
ಇಲ್ಲ, ಸುಸಂಸ್ಕೃತ ನಮ್ಮಿಂದ ಕಲ್ಕೋಬೇಕಂತ ಹೇಳಿ ಹೇಳೋ ಪಕ್ಷ.
ಹೌದು, ಹೇಳ ಅದೇ ಅದಲ್ಲ, ಇನ್ನು ಅವ್ರ ಕ ಪಾರ್ಟಿಯವ್ರು ಕರೆದು ಅವ್ರಿಗೆ ಬುದ್ಧಿ ಮಾತು ಹೇಳ್ಬೇಕಷ್ಟೆ.